ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ಕೃಷ್ಣ ಅರ್ಚಾ ಬ್ಲಾಗ್ಸ್ ನಾನು ನಿಮಗೆ ಇವತ್ತು ತುಂಬ ಕಡಿಮೆ ಬೆಲೆಯಲ್ಲಿ ಚೆನ್ನಾಗಿರೋ ಸೀರೆ ತೋರಿಸ್ತೀನಿ ಬನ್ನಿ ನೋಡೋಣ ಅಮ್ಮ ಇದು ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಸೀರೆ ಅಲ್ಲ ಬರೀ ಏಳ್ನೂರ ರೂಪಾಯಿ ಸೀರೆ ಎಷ್ಟು ಹೇಳಿ ಬರೀ ಏಳ್ನೂರ ರೂಪಾಯಿ ಸೀರೆ ನಾವಿವತ್ತು ಪರಮೇಶ್ವರಿ ಸೀರೆ ಮನೆಯಲ್ಲಿ ಇದ್ದೀರಿ ಇದು ಲೊಕೇಟ್ ಆಗಿರೋದು ಬಂದು ಹೊಸಕೋಟೆ ಹಳೆ ಬಸ್ ಸ್ಟಾಪ್ ಅಮ್ಮಾಸ್ ಬೇಕರಿ ಎದುರು ಮೇಲೆಗಡೆ ಇರುವಂತ ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಇದು ಬನ್ನಿ ಇವತ್ತು ನಾವ್ ಈ ಅಂಗಡಿಗೆ ಬಂದಿದಿರಿ ನಾವು ಓನರ್ ಹತ್ರ ಮಾತಾಡೋಣ ಹಾಗೆ ಇವತ್ತು ಯಾವ ಸೀರೆ ನೋಡ್ತಾ ಇದೀರಿ ಅಂತ ತೋರಿಸ್ತಾ ಇದ್ದೀನಿ ಚೆನ್ನಾಗಿದಾವೆ ಸೀರೆ ಕಲೆಕ್ಷನ್ಸ್ ಎಲ್ಲ ಒಂದ್ಸಲ ಬಂದು ವಿಸಿಟ್ ಮಾಡಿ ಸರ್ ನಮಸ್ತೆ ಅಮ್ಮ ಸರ್ ಇವತ್ತು ಯಾವ ಸೀರೆ ತೋರಿಸ್ತಾ ಇದೀರ ಇಲ್ಲಿ ಸ್ಟೋನ್ ಸೀರೆ ಹಾಕೊಂಡಿದಿರಲ್ವಾ ಈ ಸೀರೆಸ್ ಎಲ್ಲ ಏನೊಂದು ನಾಲ್ಕ್ ಸಾವಿರ ಐದ್ ಸಾವಿರ ಇರ್ಬೋದ ಸೀರೆಸ್ ಎಲ್ಲ ಅಮ್ಮ ಖಂಡಿತ ಇದೆಲ್ಲ ಮೂರುವರೆ ಸಾವಿರ ರೂಪಾಯಿ ಅಂತ ನೀವು ಅನ್ಕೊಂಡಿರ್ಬೋದು ಇದು ಖಂಡಿತ ಹೊರಗಡೆ ನನ್ನ ಹತ್ರ ಬರೀ ಏಳ್ನೂರ ಐವತ್ತು ರೂಪಾಯಿ ಅಮ್ಮನೂರ ಐವತ್ತು ರೂಪಾಯಿಗೆ ರೂಪಾಯಿ ಇದಂತೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ಈ ವ್ಯಾಪಾರ ಮಾಡೋರಂತೂ ಸಿಕ್ಕಾಪಟ್ಟೆ ಡೈಲಿ ನೂರ ಐವತ್ ಇನ್ನೂರು ಸೀರೆ ಹೋಗ್ತಾ ಇದೆ ನೋಡಿ ತೋರ್ಸಿನಿ ನೀವು ನೀವು ನಂಬೋದಿಲ್ಲ ಆಗ್ಲೂ ಇದು ಸತ್ಯ ಬರೀ ಏಳ್ನೂರ ಐವತ್ತು ರೂಪಾಯಿ ಸೀರೆ ಕೊಡ್ತಾ ಇದೀನಿ ಫಸ್ಟ್ ಕ್ಲಾಸ್ ಒಳ್ಳೆ ರೇಷ್ಮೆ ಸೀರೆ ತರ ಇದೆ ಅದಕ್ಕೆ ಬರೀ ಏಳ್ನೂರ ಐವತ್ತು ರೂಪಾಯಿ ಬರೀ ಏಳ್ನೂರ ಐವತ್ತು ರೂಪಾಯಿ ನೀವು ನೀವು ಯಾಕನ್ನ ಕೇಳಿದ್ರೂ ಮುನ್ನೂರ ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿ ಸೀರೆನಾ ಅಂತ ಕೇಳ್ತಾರೆ ಅಲ್ಲ ಬರೀ ಏಳ್ನೂರ ಐವತ್ತು ರೂಪಾಯಿ ನಾನ್ ಸೀರೆ ಕೊಡ್ತಾ ಇದ್ದೀನಿ ಇದಂತೂ ನಮ್ಮತ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆಮ್ಮ ಇದು ಇದು ಬಂದಿದ ತಕ್ಷಣ ಹಂಗೆ ಖಾಲಿ ಆಗೋಗ್ಬಿಡುತ್ತೆ ಬರೀ ಏಳ್ನೂರ ಐವತ್ತು ಇದು ಈ ಮದುವೆ ಗಿರಾಕಿಗಳು ಅವ್ರಿ ಇವರು ನೂರ್ ಸೀರೆ ಇನ್ನೂರು ಸೀರೆ ಮುನ್ನೂರು ಸೀರೆ ನನ್ಗ ಜಾಸ್ತಿ ಬೇಕು ಅಂದ್ರೆ ಫಸ್ಟ್ ನಮ್ಗ ಅಡ್ವಾನ್ಸ್ ಆಗಿ ಹೇಳ್ಬಿಟ್ಟು ನನ್ಗ ಅಡ್ವಾನ್ಸ್ ಹೋದ್ರೆ ನಾನು ರೆಡಿ ಮಾಡ್ಕೊಡ್ತೀನಿ ಯಾವಾಗ ಸ್ಟಾಕ್ ಇರುತ್ತೆ ಐವತ್ತು ಸೀರೆ ನೂರ್ ಸೀರೆ ಇದ್ದೇ ಇರುತ್ತೆ ನಮ್ಮ ಹತ್ರ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನಮ್ಗೆ ಅಡ್ವಾನ್ಸ್ ಅಂತ ನೀವು ಹೇಳ್ಬೇಕಾಗುತ್ತೆ ನೋಡಿ ನೀವು ಹೆಂಗಿದೆ ನೋಡಿ ಕಲರ್ಸ್ ಡಿಸೈನ್ಸ್ ಎಲ್ಲ ಬರೀ ಏಳ್ನೂರ ಐವತ್ತು ರೂಪಾಯಿ ಕೇವಲ ಏಳ್ನೂರ ರೂಪಾಯಿ ಅಂದ್ರೆ ಯಾರು ನಂಬಲ್ಲ ರೇಟ್ ನಾನು ಕೊಡ್ತಾ ಇದ್ದೀನಿ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಇದು ಜಸ್ಟ್ ಏಳ್ನೂರ ಐವತ್ತು ರೂಪಾಯಿ ಅಂತ ಅಂದ್ರೆ ಯಾರು ನಂಬಲ್ಲ ಯಾಕಂದ್ರೆ ನೋಡಿದ್ರೆ ನಾಲ್ಕೂವರೆ ಐದು ಸಾವಿರ ರೂಪಾಯಿ ಸೀರೆ ತರ ಇದೆ ಮುಟ್ಟಿ ನೋಡಿದ್ರು ಅಷ್ಟೇ ನಿಮ್ಗೆ ತುಂಬಾನೇ ತುಂಬಾ ಸಾಫ್ಟ್ ಆಗಿದೆ ಹಾಗೆ ಇದು ಸಾಫ್ಟ್ ವಾಶ್ ಫಸ್ಟ್ ಕ್ಲಾಸ್ ಆಗಿದೆ ಅಮ್ಮ ಇದೆಲ್ಲ ಇಲ್ಲಿ ನೋಡಿ ಇದೆಲ್ಲ ಒಳ್ಳೆ ಮೂರುವರೆ ನಾಲ್ಕ್ ಸಾವಿರ ರೂಪಾಯಿ ರೇಷ್ಮೆ ಸೀರೆ ತರ ಕಾಣುತ್ತೆ ರೂಪಾಯಿ ನೀವು ಕೊಡೋದಕ್ಕ ಪಾಪ ನೋಡಿ ಮಿಡ್ಲ್ ಕ್ಲಾಸ್ ಜನಗಳಿಗಂತೂ ಇದು ವರದಾನ ಇದು ಫಸ್ಟ್ ಕ್ಲಾಸ್ ಆಗಿದೆ ರೇಟು ಅಂತ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಕೇವಲ ಏಳ್ನೂರ ಐವತ್ತು ರೂಪಾಯಿ ಇದನ್ನ ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ರಿ ಫಂಕ್ಷನ್ ಇರ್ಲಿ ದಯವಿಟ್ಟು ಮಿಸ್ ಮಾಡ್ದಿರಕ್ ಬಂದು ತಗೊಂಡೋಗಿ ನಿಮ್ಗೆ ಎಷ್ಟು ಬೇಕಾದ್ರೂ ನಾನು ಹತ್ರ ಸಿಗುತ್ತೆ ಈ ಐಟಮ್ ಬಹಳ ಚೆನ್ನಾಗಿದೆ ಒಂದಕ್ಕಿಂತ ಒಂದು ಒಂದಕ್ಕಿನ ಒಂದು ಡಿಸೈನ್ಗಳು ಅಷ್ಟೇ ನಿಮ್ಗೆ ಎಲ್ಲದೆ ನಿಮ್ಗೆ ಒಂದೇ ಕಲರ್ ಬೇಕು ಅಂತ ನಾನು ನನ್ಗೆ ಆರ್ಡರ್ ಕೊಟ್ಟರೆ ಅದನ್ನು ನಾನು ರೆಡಿ ಮಾಡ್ಕೊಳ್ತೀನಿ ನೋಡಿ ಒಂದಕ್ಕಿನ ಒಂದು ನೋಡಿ ಯಾವ ತರ ಇದೆ ನೋಡಿ ಸೀರೆ ನೋಡಿ ಅಮ್ಮ ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ ಅಂತೂ ಪರವಾಗಿದೆ ನೀವೇನು ಇದನ್ನ ನೋಡೋ ಇದೇ ಇಲ್ಲ ಯಾರು ಇರೇಟ್ ಕೊಡೋದಿಲ್ಲ ಯಾರು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಒಂಥರ ಲೈಟ್ ಕ್ರೀಮಿಶ್ ಗ್ರೀನ್ ಬರುತ್ತೆ ಹಾಗೆ ರೆಡ್ ಕಲರ್ ಬಾರ್ಡರ್ ಬರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಲುಕ್ ಅಂತೂ ತುಂಬಾ ಚೆನ್ನಾಗಿ ಖಂಡಿತ ಮಾಡ್ತಾರೆ ಇದು ನಾನು ಇಲ್ಲಿ ಏಳ್ನೂರ ಐವತ್ತು ರೂಪಾಯಿ ಮಾಡ್ತಾ ಇದ್ದೀನಿ ಚಿಕ್ಕಪೇಟೆಯಲ್ಲಿ ಎರಡು ಸಾವಿರ ಎರಡೂವರೆ ಸಾವಿರ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ತಗೊಂಡೆ ತಗೊತಾರೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಬಹಳ ಚೆನ್ನಾಗಿದೆ ಡಿಸೈನ್ಗಳು ಅಷ್ಟೇ ನೋಡಿ ಒಂದೊಂದ್ ಡಿಸೈನ್ ಒಂದೊಂದ್ ತರ ಇದೆ ಒಂದೊಂದ್ ಕಲರ್ಸ್ ಅಷ್ಟೇ ಎಷ್ಟು ಚೆನ್ನಾಗಿದೆ ಲೈಟ್ ಪಿಂಕ್ ಇದೆ ತುಂಬಾ ಎಷ್ಟು ವೆರೈಟೀಸ್ ಆಫ್ ಕಲರ್ಸ್ ಬೇಕೋ ಅಷ್ಟು ಕಲರ್ಸ್ ಇದರಲ್ಲೇ ಒಂದೇ ಕಲರ್ ಬೇಕಂದ್ರೂ ನಾನು ಕೊಡ್ತೀನಿ ಇದರಲ್ಲಿ ಒಂದೇ ಕಲರ್ ಬೇಕು ಅಂದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ ಒಂದು ವಾರ ಹದಿನೈದು ದಿವಸ ನಂಗೆ ಟೈಮ್ ಕೊಟ್ಟರೆ ನಾನು ರೆಡಿ ಮಾಡ್ಕೊಡ್ತೀನಿ ಆಮೇಲೆ ಇನ್ನೊಂದು ವ್ಯಾಪಾರ ಮಾಡೋರ್ಗಂತೂ ಈ ಚಿಕ್ಕದಾಗಿ ಅಂಗಡಿಗಳು ಅಂಗಡಿ ಮತ್ತೆ ಮನೆಯಲ್ಲಿ ವ್ಯಾಪಾರ ಮಾಡೋರ್ಗಂತೂ ನಮ್ಮ ಅಂಗಡಿ ವರದಾನ ಹೌದು ಯಾರ ಯಾರ್ಯಾರು ಮನೆಯಲ್ಲಿ ವ್ಯಾಪಾರ ಮಾಡೋರು ಆಗಿರ್ಬೋದು ಅಥವಾ ಅವರೇ ಒಂದು ಚಿಕ್ಕದಾಗಿ ಅಂಗಡಿ ಸ್ಟಾರ್ಟ್ ಮಾಡೋರು ಆಗಿರ್ಬೋದು ಇದನ್ನ ತಗೊಂಬೋದು ಹಾಗೆ ಎಷ್ಟೊಂದ್ ಕಡೆ ಇವಾಗ ಧರ್ಮಸ್ಥಳ ಸಂಘ ಆತರ ಎಲ್ಲ ಎಷ್ಟೊಂದು ಸಂಘಗಳಿರತ್ತೆ ಅವ್ರಿಗೇನು ಅಂದ್ರೆ ಒಂದ್ ಇಪ್ಪತ್ ಇಪ್ಪತ್ತೈದು ಜನ ಹೆಂಗಸ್ ಇರ್ತಾರೆ ಅವ್ರಿಗೆಲ್ಲ ಒಂದೇ ಕಲರ್ ಸ್ಯಾರಿ ಬೇಕಾಗಿರತ್ತೆ ಹಾಗೆ ತುಂಬಾ ಸಾಫ್ಟ್ ಆಗಿರ್ಬೇಕು ಪ್ಲೇನ್ ಇರ್ಬೇಕು ಅದರ ಎಲ್ಲ ಇರುತ್ತಲ್ವಾ ನೀವ್ ಬಂದ ಆರ್ಡರ್ ಕೊಟ್ರೆ ಅವರು ನೀಟಾಗಿ ರೆಡಿ ಮಾಡಿ ಕೊಡ್ತಾರೆ ಬಟ್ ನೀವು ಅಡ್ವಾನ್ಸ್ ಮಾಡ್ಬೇಕು ಎಷ್ಟೊಂದ್ ಜನ ಏನ್ ಮಾಡ್ತಾರೆ ಅಂದ್ರೆ ಬಂದ್ ಆರ್ಡರ್ ಕೊಟ್ಬಿಡ್ತಾರೆ ಅಡ್ವಾನ್ಸ್ ಮಾಡಿರಲ್ಲ ಕೊನೆ ಮೂಮೆಂಟ್ ಅಲ್ಲಿ ಹೇಳ್ತಾರೆ ಬೇಡ ಅಂತ ಅವ್ರಿಗೂ ಲಾಸ್ ಆಗತ್ತೆ ಹಾಗಾಗಿ ಆ ಕೆಲಸ ಮಾಡಬೇಡಿ ಮತ್ತೆ ನಿಮ್ಗೆ ನಂಬರ್ ಅಷ್ಟೇ ನನ್ನ ವಿಡಿಯೋದಲ್ಲಿ ಫಸ್ಟ್ ಇಂದ ಎಂಡ್ ವರ್ಗು ನಂಬರ್ ಡಿಸ್ಪ್ಲೇ ಮಾಡ್ತಾ ಇರ್ತೀರಿ ಸೊ ನಂಬರ್ ತಗೊಂಡು ಅವ್ರಿಗೆ ಒಂದ್ಸಲ ಕಾಲ್ ಮಾಡಿ ಬೇಕಾದ್ರೆ ಅಡ್ರೆಸ್ ತಿಳ್ಕೊಂಡ್ ಬರ್ಬೋದು ಅಥವಾ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಇರುತ್ತೆ ನೀವ್ ಅದ್ರಲ್ಲೂ ಸಹ ಅಡ್ರೆಸ್ ನ ತಿಳ್ಕೊಂಡ್ ಬರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ನಾನ್ ನಿಮ್ಗೆ ಒಂದ್ ಸಾರಿ ನಾನು ನೀಟಾಗಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬರೀ ಏಳ್ನೂರ ಐವತ್ತು ರೂಪಾಯಿ ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಕೇವಲ ಏಳ್ನೂರ ಐವತ್ತು ಏಳ್ನೂರ ಯಾರು ಕೊಡೋದಿಲ್ಲ ಸರ್ ಖಂಡಿತ ಎರಡು ಎರಡುವರೆ ಸಾವಿರ ರೂಪಾಯಿ ಸೀರೆ ಇವತ್ತು ನಾನು ಬರೀ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ದಯವಿಟ್ಟು ಒಂದ್ಸರಿ ಬಂದು ನೋಡಿ ಆಮೇಲೆ ಇನ್ನೊಂದು ಸುಮ್ನೆ ಸುಮ್ಮನೆ ಅವರು ವಿಡಿಯೋದಲ್ಲಿ ತೋರಿಸ್ತಾರೆ ಅಲ್ಲೋದ್ರೆ ಬೇರೆ ರೇಟ್ ಇರುತ್ತೆ ಅನ್ನೋ ಜನಗಳು ಬಂದು ನಮ್ಮ ಅಂಗಡಿಯಲ್ಲಿ ನೋಡಿ ನೋಡ್ಬಿಟ್ಟು ತಗೊಂಡ್ಬಂದಿದ್ದು ಬರೀ ಏಳ್ನೂರ ಐವತ್ತು ರೂಪಾಯಿ ಫಸ್ಟ್ ಕ್ಲಾಸ್ ಆಗಿದೆ ತುಂಬಾನೇ ಚೆನ್ನಾಗಿದೆ ರೇಟು ರೀಸನಬಲ್ ಇದೆ ಕ್ವಾಲಿಟಿನೂ ಅಷ್ಟೇ ವರ್ತ್ ಇದೆ ಏಳ್ನೂರ ಐವತ್ತಿಗೆ ಯಾರು ಕೊಡೋದಿಲ್ಲ ಇವತ್ತು ನಾನು ಕೊಡ್ತಾ ಇದ್ದೀನಿ ನೋಡಿ ಈ ಸೀರೆ ಎಷ್ಟು ಅಂತ ಅನ್ಕೊಂಡಿದ್ದೀರಾ ನೀವು ಇದು ನೋಡೋದಿಕ್ಕೆ ಒಂದು ನಾಲ್ಕೂವರ ಐದ್ ಸಾವಿರ ಇರ್ಬೋದಲ್ವಾ ಇದು ಜಸ್ಟ್ ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನೋಡಿ ಬಾರ್ಡರ್ ಎಲ್ಲ ಎಷ್ಟು ಬ್ರೈಟ್ ಆಗಿದೆ ಕಲರ್ ಅಷ್ಟೇ ಎಷ್ಟು ಬ್ರೈಟ್ನೆಸ್ ಕಾಣಿಸ್ತಿದೆ ನೀವು ಯಾವ್ದನ್ನ ಫಂಕ್ಷನ್ ಕುತ್ಕೊಂಡೋದ್ರೆ ನೀವೇ ಸೆಂಟರ್ ಆಫ್ ಅಟ್ರಾಕ್ಷನ್ ಸೊ ಎಲ್ಲಾರ್ಗಿನ್ನೂ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ನೋಡಿ ಬಂದು ಪರಮೇಶ್ವರಿ ಸೀರೆ ಮನೇಲಿ ಈ ತರ ಸ್ಯಾರೀಸ್ ತಗೊಳ್ಳಿ ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿತ್ತು ಸೀರೆಗಳೆಲ್ಲ ಅಂತ ನಿಮ್ಗೂ ಇದೇ ತರ ಸೀರೆ ಬೇಕು ಅಂದ್ರೆ ಪರಮೇಶ್ವರಿ ಸೀರೆ ಮನೆಗೆ ಬಂದು ಸೀರೆ ತಗೊಳ್ಳಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನಮ್ ಚಾನೆಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ವ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು